ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಕಡೆಯಿಂದ ಈಗಷ್ಟೇ ಒಂದು ಬಿಗ್ ಅಪ್ಡೇಟ್ ಬಂದಿರುವಂತದ್ದು. ಅಪ್ಡೇಟ್ ಏನಪ್ಪಾ ಅಂದ್ರೆ, ಮನೇಲಿರುವಂತ ಕಂಟೆಸ್ಟೆಂಟ್ಸ್ ಗಳಲ್ಲಿ ಒಬ್ರು ಬಿಗ್ ಬಾಸ್ ನ ಕ್ವಿಟ್ ಮಾಡಿ ಆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂತ ಗುಸುಗುಸು ಕೇಳಿ ಬರ್ತಿರುವಂತದ್ದು. ಇದು ಆಕ್ಚುಲಿ ನಿಜ ಅಂತಾನೂ ಕೂಡ ಹೇಳಲಾಗ್ತದೆ. ಮತ್ತೆ ಬಿಗ್ ಬಾಸ್ ಮನೆಯಿಂದ ಯಾರು ಕ್ವಿಟ್ ಮಾಡಿ ಆಚೆ ಬಂದ್ರು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಒಂದು ವಾರದಲ್ಲಿ 7 ಮಂದಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಮೊದಲನೇದಾಗಿ ತ್ರಿವಿಕ್ರಮ್, ಭವ್ಯ, ಶಿಶಿರ್, ಗೋಲ್ಡ್ ಸುರೇಶ್, ಚೈತ್ರ ಕುಂದಾಪುರ್, ಐಶ್ವರ್ಯ ಹಾಗೂ ಶೋಭಾ ಶೆಟ್ಟಿ ಅವರು ಈ ವಾರ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಂಥದ್ದು. ಈ ಒಂದು ಇದರಲ್ಲಿ ಲಾಸ್ಟ್ ಎಪಿಸೋಡ್ ಅಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಬ್ರು ಸೇವ್ ಆಗ್ತಿರುವಂತದ್ದು. ಅದು ತ್ರಿವಿಕ್ರಮ್ ಅವರು ಹಾಗೂ ಗೋಲ್ಡ್ ಸುರೇಶ್ ಅವರು ನಿನ್ನೆ ಎಪಿಸೋಡ್ ನಲ್ಲಿ ಸೇವ್ ಆಗಿದ್ರು. ಸೊ ಇದೀಗ ಮೈನ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಸ್ ಗಳಲ್ಲಿ ಒಬ್ರು ನಾಮಿನೇಷನ್ ಅಂದ್ರೆ ಒಬ್ರು ಬಿಗ್ ಬಾಸ್ ನ ಕ್ವಿಟ್ ಮಾಡಿ ಮನೆಯಿಂದ ಆಚೆ ಬಂದ್ರು ಅಂತ ಕೂಡ ಮಾಹಿತಿ ಸಿಗ್ತಿರುವಂತದ್ದು. ಇದರಲ್ಲಿ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಇಬ್ರು ಬಂದಿದ್ರು, ಮೂರ್ ಜನ ಬಂದಿದ್ರು. ಹನುಮಂತ, ಶೋಭಾ ಶೆಟ್ಟಿ ಹಾಗೂ ರಜತ್ ಅವರು ಬಂದಿದ್ರು. ಸೊ ಈ ಮೂರ್ ಜನರಲ್ಲಿ ನಮ್ಮ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ನ ಕ್ವಿಟ್ ಮಾಡಿ ಆಚೆ ಬಂದ್ರು ಅಂತ ಅಫಿಷಿಯಲ್ ಆಗಿ ಮಾಹಿತಿ ತಿಳಿತಿರುವಂತದ್ದು. ಬಂದಿದ್ದ 2 ವಾರದಲ್ಲಿ ಮೊದಲನೇ ವಾರ ಕರೆಕ್ಟ್ ಖಡಕ್ ರೀಸನ್ ನ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಸೊ ಇದೀಗ ಶೋಭಾ ಶೆಟ್ಟಿ ಅವರು ಮೊದಲನೇ ವಾರ ಸ್ವಲ್ಪ ಚೆನ್ನಾಗಿ ಆಡಿದ್ರು, ಎರಡನೇ ವಾರ ಸ್ವಲ್ಪ ಡೆಲ್ ಆಗಿ ಅವ್ರಿಗೆ ಕಳಪೆ ಸಿಕ್ಕಿದ್ರ ಕಾರಣದಿಂದ ಸ್ವಲ್ಪ ಮನಸ್ತಾಪಗಳು ಉಂಟಾಗಿತ್ತು. ಸೊ ಇದೀಗ ಶೋಭಾ ಶೆಟ್ಟಿ ಅವರು ಮನೆಯಿಂದ ಕ್ವಿಟ್ ಮಾಡಿ ಬಿಗ್ ಬಾಸ್ ಮನೆಯನ್ನ ಕ್ವಿಟ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂತ ಮಾಹಿತಿ ಸಿಕ್ಕಿರುವಂತದ್ದು. ಇದಾದ ನಂತರ ಇನ್ನೊಬ್ರು ಎಲಿಮಿನೇಟ್ ಯಾರಾಗ್ತಾರೆ ಅಂದ್ರೆ, ಈ ವಾರ ಎಲಿಮಿನೇಷನ್ ಇಬ್ರು ಎಲಿಮಿನೇಷನ್ ಆಗ್ಬೇಕಿತ್ತು. ಸೊ ಅದರಲ್ಲಿ ಚೈತ್ರ ಕುಂದಾಪುರ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ಬೋದು ಅಂತ ನನ್ಗೆ ಅನ್ಸುವಂತದ್ದು. ಕರೆಕ್ಟ್ ಆಕ್ಚುಲಿ ಮಾಹಿತಿ ಏನಪ್ಪಾ ಅಂದ್ರೆ, ಹೌದು, ಶೋಭಾ ಶೆಟ್ಟಿ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂತದ್ದು. ಇನ್ನ ಫಿನಾಲೆಗೆ ಇನ್ನ 4 ವಾರಗಳು ಮಿಕ್ಕಿದೆ. ನೋಡೋಣ ಯಾರ್ಯಾರು ಹೆಂಗಾಡ್ತಾರೆ ಅಂತ. ಇದರಲ್ಲಿ ನಮ್ಮ ರಜತ್ ಅವರು ಇನ್ನ ಸ್ಪಿರಿಟ್ ಅಲ್ಲಿ, ಸ್ಪೋರ್ಟ್ಸ್ ಸ್ಪಿರಿಟ್ ಅಲ್ಲೇ ಗೇಮ್ ನ ಆಡ್ತಿರುವಂತದ್ದು. ಮನೆ ಮಂದಿಗೆಲ್ಲ ಟಕ್ಕರ್ನ ಕೊಟ್ಕೊಂಡು, ಟಾಂಗ್ ನ ಕೊಟ್ಕೊಂಡು ತುಂಬಾ ಚೆನ್ನಾಗಿ ಗೇಮ್ ನ ಆಡ್ತಿರುವಂತದ್ದು. ನೋಡೋಣ ಯಾರು ಗೆಲ್ತಾರೆ ಅಂತ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.